Kittur Vani ನಿಮ್ಮ ಭರವಸೆಯ ಸುದ್ದಿವಾಹಿನಿ.
ಊರಿನ ಗಣ್ಯ ಮಾನ್ಯರಿಗೆ ಇಂದಿನ ಸಭೆಗೆ ಆಗಮಿಸಿರುವ ಊರಿನ ಗಣ್ಯ ಮಾನ್ಯರಿಗೆ, ಅಕ್ಷರ ನೀಡಿದ ಗುರುಗಳಿಗೆ ಕೋಟಿ ನಮನಗಳು. ಅಕ್ಷರ ನೀಡಿದ ಗುರುಗಳಿಗೆ ಕೋಟಿ ನಮನಗಳು.
BELAGAVI ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಕನ್ನಡ ಶಾಲೆ ತುರುಮರಿಯಲ್ಲಿ ನಡೆದ ಶಿಕ್ಷಕರಾದ ಶ್ರೀ ಎಂ ಬಿ ಖಂಡಪ್ಪನವರ ಸರ್ ಅವರ ಸೇವೆ ಇಪ್ಪತ್ತೊಂದು ಮೂರು ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ ಮೂವತ್ತು ಆರು ಎರಡು ಸಾವಿರ ಇಪ್ಪತ್ನಾಲ್ಕನೇ ವರ್ಷದವರೆಗೆ ಸೇವಾ ನಿವೃತ್ತಿ ಬೀಳ್ಕೊಡ ಸಮಾರಂಭ ಕಾರ್ಯಕ್ರಮ ನಡೆಯಿತು.
ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸ್ಯಾರಂದ್ರ ಇಪ್ಪತ್ತೊಂಬತ್ತು ವರ್ಷ ಐದು ತಿಂಗಳಲ್ಲಿ ಅವರ ಸೇವೆಯಲ್ಲಿ ಯಾವುದೂ ಒಂದು ಕಪ್ಪು ಚುಕ್ಕಿಯನ್ನು ಅವರು ತಗೊಂಡಿಲ್ಲಪ್ಪ ಅಂದ್ರ ಅವರ ಸೇವೆ ಯಾವ ರೀತಿಯಾಗಿತ್ತು, ಶಾಲೆಗೆ ಯಾವ ರೀತಿಯಾಗಿ ಬಂದು ಮಕ್ಕಳಿಗೆ ಯಾವ ರೀತಿಯಾದಂತಹ ಒಂದು ಶಿಕ್ಷಣವನ್ನು ಕೊಡ್ತಾ ಇದ್ರಪ್ಪ ಅನ್ನೋದಕ್ಕ ಅದೊಂದು ನಿದರ್ಶನ ಅಂತ ಹೇಳ್ತಾ ಇದ್ದೇನೆ. ಅದಕ್ಕಾಗಿ ನನ್ನ ಆತ್ಮೀಯ ಬೀಗರಾದಂತಹ ಖಂಡಪ್ಪನವರ ಸರ್ ಅವರಿಗೆ ನನ್ನ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಮೊಟ್ಟ ಮೊದಲನೇದಾಗಿ ಹೃತ್ಪೂರ್ವಕವಾದಂತಹ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಇಪ್ಪತ್ತೊಂಬತ್ತು ವರ್ಷ ವಿದ್ಯೆಯನ್ನ ದಾರಿ ಎರೆದಕಾರ ಹಲವಾರು ಕ್ಷೇತ್ರದಲ್ಲಿ ಮಕ್ಕಳನ್ನ ತಯಾರು ಮಾಡಿಕಾರ ನಮ್ಮ ಸಮಾಜಕ್ಕೆ ಕೊಟ್ಟಿದ್ದಾರೆ. ಅದಕ್ಕಾಗಿ ಆ ಖಂಡಪ್ಪನವರ ಸರ್ ಅವರ ಒಂದು ಕುಟುಂಬ, ಅವರ ಮಕ್ಕಳು ಒಳ್ಳೊಳ್ಳೆ ಒಂದು ಹುದ್ದೆಯಲ್ಲಿ ಇರಲಿ, ಅವರಿಗೆ ದೇವರು ಆಯುಷ್ಯ ಆರೋಗ್ಯವನ್ನ ಕೊಡ್ಲಿ, ಅವರ ಕುಟುಂಬ ಯಾವಾಗಲೂ ನೆಮ್ಮದಿಯಿಂದ ಇರಲಿ ಅಂತಕ್ಕಂಥ ಭಗವಂತನಲ್ಲಿ ನಾನು ಬೇಡ್ಕೊಳ್ತಾ ಇದ್ದೀನಿ.
ಕಿತ್ತೂರು ಕ್ಷೇತ್ರದ ಶಿಕ್ಷಣ ಇಲಾಖೆಯ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಈಶ್ವರ್ ಉಪ್ರಿ ಸರ್ ಹಾಗೂ ಶಿಕ್ಷಣ ಇಲಾಖೆಯ ಉಪಾಧ್ಯಕ್ಷರಾದ ಶ್ರೀಮತಿ ಆರ್ ಎಸ್ ಸೇಬಣ್ಣವರ ಕಾರ್ಯಕ್ರಮದ ಉಪಸ್ಥಿತರಿದ್ದರು.
ಮೊಟ್ಟ ಮೊದಲ ಬಾರಿಗೆ ಇಲ್ಲಿ ಕವಿಗಳಾದದ್ದು ಗಂಗಾಧರೇಶ್ವರ ಮಳವಳ್ಳಿ ತುರುಮರಿ. ಅಷ್ಟು ಜನಕ್ಕೆ ಗುರ್ತೈತೆ ಗೊತ್ತಿಲ್ಲ. ಇಲ್ಲಿಂದ ಅವರು ಮುರುಗೋಡಕ್ಕೆ ಪಲಾಯನ ಮಾಡಿ ಅಲ್ಲಿ ಜೀವನ ಸಾಗಿಸಿ ಹಲವಾರು ಕೃತಿಗಳನ್ನು ರಚಿಸಿದರು ಅವರು. ಹಾಗೂ ಇಲ್ಲಿ ಗುರುಪಾದ ಗುರುಪಾದಂಗ ಸ್ವಾಮಿಗಳವರ ಕೃಪೆಯಿಂದ ಶ್ರೀ ಹುಬ್ಬಳ್ಳಿ ಸಿದ್ಧಾರೂಢ ಮಠದ ಅಧಿಪತಿಯಾದ ಶ್ರೀ ಅವರ ಶಿಷ್ಯರಾದ ಶಿಷ್ಯರಾದ ಗುರುನಾಥರವರು ಈ ಊರಿಗೆ ಪಾದಾರ್ಪಣೆ ಮಾಡಿದರು. ಅವರು ತಮ್ಮ ಜೀವನದಲ್ಲೇ ಮರಣೋತ್ತರ
ಅದೇ ರೀತಿಯಾಗಿ ಎಸ್ಡಿಎಂಸಿ ಅಧ್ಯಕ್ಷರಾದ ಎಂಎಸ್ ಬೆಲ್ಲದ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಉಳುವಪ್ಪ ನೇಸರಗಿ ಹಾಗೂ ಊರಿನ ಹಿರಿಯರಾದ ಅಶೋಕ್ ಗೌಡ ಪಾಟೀಲ್ ಮತ್ತು ಕನ್ನಡ ಗಂಡು ಮಕ್ಕಳ ಶಾಲೆಯ ಪ್ರಧಾನ ಗುರುಗಳಾದ ಸತೀಶ್ ಖಾರಿಮನಿ ಹಾಗೂ ಕನ್ನಡ ಗಂಡು ಮಕ್ಕಳ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಚಂದ್ರಪ್ಪ ಬೆಳವಡಿ ಮತ್ತು ತುರಮರಿ ಊರಿನ ಗ್ರಾಮಸ್ಥರು, ಶಾಲೆಯ ಮುದ್ದು ಮಕ್ಕಳು ಎಲ್ಲರೂ ಸೇರಿಕೊಂಡು ಅದ್ಧೂರಿಯಾಗಿ ಸನ್ಮಾನ ಕಾರ್ಯಕ್ರಮ, ಮಕ್ಕಳಿಂದ ಹಾಡು, ಮಕ್ಕಳಿಂದ ಮನರಂಜನೆ ಕಾರ್ಯಕ್ರಮ ನಡೆಯಿತು. ವರದಿಗಾರರು ರುದ್ರಪ್ಪ, ಹುಬ್ಬಳ್ಳಿ.
ಸನ್ಮಾನ.
ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ. ಸರ್ ಬರ್ರಿ ಸರ್, ಬರ್ರಿ ಬರ್ರಿ, ಈ ಕಡೆ ಬರ್ರಿ, ಮುಂದೆ ಬರ್ರಿ ಈ ಕಡೆ.
ಆಗಮಿಸಿರುವ ಊರಿನ ಗಣ್ಯ ಮಾನ್ಯರಿಗೆ, ಊರಿನ ಗಣ್ಯ ಮಾನ್ಯರಿಗೆ ಸುಸ್ವಾಗತ.
ಅವರಿಗೆ ಮೂರು ಜನ ಗಂಡು ಮಕ್ಕಳು ಹಾಗೂ ಆ, ಮುದ್ದಾದ ಗಂಡು ಮಕ್ಕಳು ಇದ್ದರೆ ಒಬ್ಬ ಮಗ ಒಬ್ಬ ಭಾರತದ ಆ, ಗಡಿ ಸೇವೆಯಲ್ಲಿ ಸೈನಿಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾನೆ. ನನಗೆ ಅವರ ಸ್ವಭಾವವನ್ನು ನಾನು ನೋಡ್ಬೇಕಂತಂದ್ರೆ ಬಹುತೇಕ ಸ ಹೃದಯ ಸರಳ ವ್ಯಕ್ತಿತ್ವ ಇರುವಂಥ ಒಬ್ಬ ಅತ್ಯುತ್ತಮ ಶಿಕ್ಷಕ ಅಂತೇಳಿ ಆ, ಹೇಳ್ಬೋದು.
ಕಿತ್ತೂರು ವಾಣಿ ನಿಮ್ಮ ಭರವಸೆಯ ಸುದ್ದಿವಾಹಿನಿ.